ಅವ್ರ ಐಕ್ಯ ಸ್ಥಳ ಯಾವುದು?
ಅದು ಆಂಧ್ರ.
ಆಂಧ್ರ.
ಗೊಟ್ಟಂ ಗೊಟ್ ಕರಕ್ನಳ್ಳಿ.
ಅಲ್ಲ,
ಇದು ಕರ್ನಾಟಕ, ಕರ್ನಾಟಕ ಕರ್ನಾಟಕದ ಅವ್ರು ಆಂಧ್ರಲಿಂದ ಬಂದಾರ ಇವ್ರು.
ಹಾ.
ಬಕ್ಕಪ್ಪ ನಡ್ಕೋತ.
ಅವ್ರ ಐಕ ಆಗಿದ್ದು ಎಲ್ಲಿ?
ಅವ್ರ ಐಕ್ಯ ಸ್ಥಳ ಯಾವ್ದು ಮತ್ತೆ?
Antapur.
ಅನಂತಪುರ ಅಲ್ಲ, Antapur. ಹ್ಮ್.
ಅಲ್ಲಿ ಹೋಗ ಐಕ ಆಗ್ಯಾರ.
ಹ್ಮ್.
ಇಲ್ಲಿ ಇಲ್ಲಿಗೆ ಅನಷ್ಟ ಮಾಡಿ ಕಿಲ್ಲಿ ಕಿಲ್ಲೆ ಕರ್ಪ ಇಲ್ಲಿ ಅನಷ್ಟ ಮಾಡಿ ಕರ್ಪನಾಳೆ ಹೇಳ್ಬಿಟ್ರ.
ಹಾ.
ಕರ್ಪನಾಳೆ.
ಅವ್ರ ಜನ್ಮಸ್ಥಳ ಅನ ಅನ್- ಅನ್- ಅನಂತಪುರ. ಹ್ಮ್.
ಹಾ, ಆಂಧ್ರ.
ಅದೇ ಅದೇ ಅದ ಅವ ನಿಜಾಮನ್ ಅವನಿಗೆ ಆರಾಮ ಇದ್ ಬಂದ್ ಈ ಕಡೆ ಬಂದ್ ಕರ್ಕೊಂಡ್ ಬಂದಾರಲ್ಲ ಅದು.
ನಿಜಾಮ್ ಕಾಲದಾಗ.
ಹಾ.
ಈಗಲ್ಲ.
ನೀವ್ ಎಷ್ಟು ವರ್ಷ ನೋಡ್ತೀರಿ?
ನಂದು ನಂದು ಅರವತ್ತು ಏಜ್ ಅದು.
ಹಾ, ಅಂದ್ರೆ ಇಲ್ಲಿ ನೀವು ಒಂದ್ ನಲ್ವತ್ತು ವರ್ಷ ಆಯ್ತು ಹೊಂಟೆ.
ವರ್ಷ.
ಹ್ಮ್.
ನೋಡ್ರಿ, ಮುತ್ತ ಅರವತ್ ವಯಸ್ಸದ. ಇಷ್ಟ್ ಕೆರಿ ದಾಟಿ ಅಚ್ಕಡಲ್ಲಿ ಬಕ್ಕಂ ಪ್ರಭುಗಳ ಅನುಷ್ಠಾನ ಮಾಡಿದ ಜಾಗ ಎರಡ್ ನೂರ್ ಮೀಟರ್ ಪಾಸ್ ಮಾಡೋಗ್ಯಾರ ನೋಡ್ರಿ. ಮುತ್ಯಾಗ ಅರವತ್ ಏಜ್ ಅದ.
ಈ ವಯಸ್ಸಿನಾಗ.
ನೋಡ್ರಿ, ಈ ವಯಸ್ಸಿನಾಗ ನಮಗಾಗಲ್ಲ.
ಪಾದ ಪಾದ.
ಪಾದ.
ಅಲ್ಲೇ ಗುಡಿ ಅದ ರೀ.
ಪಾದರ ದರ್ಶನ ಮಾಡ್ಕೊಂಡು ಬಂದಾರ.
ಭಜನೆ ಮಾಡ್ರ ಅವಶ್ಯ ಬರ್ತಂತಿಲ್ಲ ಎಲ್ಲಿ?
ಇಲ್ಲಿ ಚಂದ್ರಪಾಳಿಗೆ ಬರ್ಬೇಕು.
ಹ್ಮ್.
ಹಾ ಹಾ ಇಲ್ಲಿ ಎಲ್ಲೋ ಒಂದು ಗವಿ ಅದ ಅಂದ್ರು.
ಅದು ನೀವು ನೋಡಲ್, ಈಗ ಆಗಲ್ಲ.
ಈಗ ಆಗಲ್ರಿ.
ಬ್ಯಾಸಿಗೆ ಬರ್ರಿ.
ಹ್ಮ್.
ನೋಡೋದು ಬ್ಯಾಸಿಗೆ.
చరిత్ర రెండు మాటలు చెప్ప అంటున్నారు.
ಇದು
ಅರ್ಥ ಆಯ್ತಮ್ಮ?
ಅದು ಸಿದ್ಧಗವಿ ಅಲ್ಲಿ ಆಚೆ ಕಡೆ ಹೋಗಲ್ಲ ಬರಲ್ಲ. ಇಲ್ಲಿಂದು ಇಲ್ಲಿಂದೇ ನದಿ ತರ್ಬೇಕು. ಆಚೆ ಕಡೆ ಹೋಗಲ್ಲ ಬರಲ್ಲ. ಅದಕ್ಕೆ ಇಲ್ಲಿಂದ ನದಿ ತರ್ತೇವೆ ವರ್ಷಿಗೆ ಹೊಟ್ಟೆ ಹೋಗಲ್ಲ ಬರಲ್ಲ. ಹೊಟ್ಟೆ ಬರಲ್ಲ. ಮ್ಯಾಗ ಏರ್ಬೇಕು. ನಿಮ್ಮ ಅಂತರ್ ಬಿ ಆಗಲ್ಲ, ನಮ್ಮ ಅಂತರ್ ಬಿ ಆಗಲ್ಲ. ಎಷ್ಟ್ಯಾಕ್ ಬಂದಿರ್ ಅಡಿ ಅದ, ಹೊಟ್ಟೆ ಬರಲ್ಲ. ಯಾವಾಗ ನೀರು ಖಾಲಿ ಆದ್ರೆ ಹೊರ ಬರ್ತದೆ.
ಅವ ಇವ ನಾವೆಲ್ಲ ಒಂದೇ.
ಇಲ್ದ್ರೆ ನಾವು ಒಟ್ಟೆ ಏ
ಅವ ಇವ ಯಾರು? ನೀ ನನ್ನ ಮಗ.
ಮೂರು ವರ್ಷ ಹೋಗಿದ್ದೆವು. ಮೂರು ವರ್ಷ ತಳಗ್ರಿ. ಹಾ, ಮೂರು ವರ್ಷ ತಳಗ ಹೋಗಿದ್ದೆವು ಮೇಲೆ. ಅಲ್ಲಿ ಹೋಗಿ ನದಿ ತುರಿದೆವು. ಈ ವರ್ಷ ಆಗಿಲ್ಲ ಒಟ್ಟೆ. ಎರಡು ಮೂರು ವರ್ಷ ಆಯ್ತು. ಮಳಿ ಭಯಂಕರ. ಒಟ್ಟು ಹೋಗಲ್ಲ ಬರಲ್ಲ. ಏನ್ ಮಾಡ ಬರ್ತೀರಿ? ಒಟ್ಟು ಏನ್ ಮಾಡ ಬರ್ತೀರಿ? ಅದ ಇದ ಅಟ್ಟ ಇದು ನದಿ ಸಿದ್ಧಗವಿ ಏನಾಗುತ್ತೆ ಸತ್ಸಂಗ ಭಜನೆ.
ಎಲ್ಲ ಚೆಂಡು ಹೂವು ಏರ್ಸಿದೇವ, ಆರ್ಥಿಕ ಹಚ್ಚಿದೇವ.
ಎಲ್ಲರೂ ಸತ್ಸಂಗ.
ಎಲ್ಲ ವರ್ಷ ಬಿಡಲ್ಲ ನೀರು, ಎಲ್ಲ ನೀರು ಕಮ್ಮಿ ವರ್ಷ.
ಭಜನೆ ಮಾಡ.
ನೀವು ತುಂಬಿದ ತೊರಿ ಹೋಗಿದೇವ ಆ ಟೈಮ್.
ಭಜನೆ ಮಾಡ್ತಾ ಮಾಡ್ತಾ ಏನಾಗುತ್ತೆ?
ನೀ ಬಿದ್ದಾಗ ಅಲ್ಲಿ ಬೀಳ್ತಾರಲ್ಲ.
ಮಾಡ್ತಾ ಇರ್ರಿ. ನಾವು ಒಂದು ಕೆಲಸ ಕೊಡ್ತೇವೆ, ಹಂಗೆ ಇರ್ರಿ. ನಾವು ಹೊರಗೆ ಬರ್ತೇವೆ, ಒಂದು ಅನಿಷ್ಟ ಮಾಡ್ತೇವೆ. ಹೊರಗೆ ಬರ್ಲಾಕ ಲಾಕ್ ಐತಿ.
ಅಲ್ಲಿ ಬೀಳ್ತೇವೆ.
ಹಂಗೆ ಮಾಡ್ಕೊತ ಒಳಗೆ ಕುಂತಾರ.
ಬರುತ್ತೆ ಇಲ್ಲಿ ಮೂರು ಕಲ್ತಾವ, ಮೂರು ತಾರೀಕು ಕಲ್ತಾವ ನೋಡು.
ಒಳಗೆ ಅವ್ರು.
ಅಲ್ಲಿಂದ ಬೀಳಲ್ಲ.
ಮ್ಯಾಲಕ್ಕೆ ಮ್ಯಾಲ ಬಿಡ್ತಾನ.
ಅದ್ರ ಬಾದ್ ಬಂದ್ರು ಪಾದಕ್ಕೆ.
ಅಂದ್ರ
ಮ್ಯಾಲ್ ಬಂದ್ರು, ಇಲ್ಲಿ ಮ್ಯಾಲ್ ಕುಂತ್ರು. ಅದ್ರ ಬಾದ್ ಮತ್ತೆ ಕೆಳಗೆ ಹೋದ್ರು ಸಿದ್ರಗುಂಡ ಸಿದ್ರಗುಂಡ ಅಲ್ಲಿ ಅನುಷ್ಠಾನ ಹೋದ್ರು. ಅಲ್ಲಿ ಕುಂತಿ ಮ್ಯಾಕ ಅಲ್ಲಿ ಹರಿ ಬಿದ್ರು ನಾಲ್ಕು ಮಂದಿ.
ಓಡ ಹಿಂಸಿ ಬಿಟ್ಟಿಲ್ಲ ಅಂತ ಸುಮ್ಮನೆ.
ಅಲ್ಲಿ ಹಿಂಗೆ ಯಾರು ಇರ್ತಾರೆ ನೋಡ್ರಿ, ಇರ್ಲತ್ತಾರ ಅವ್ರು ಏನಾದ್ರು ಗೊತ್ತಾ, ನೀರು ಬೋದ್ದು.
ಒಂದು ಕಾಲ ಕುಂತ ಹಿಡ್ದು, ಒಂದೇ ಕಾಲ ಮೇಲೆ ಬಿಟ್ಟು ನಿಷೇಧ.
ಕೈ ಕೊಟ್ರಿ.
ಕೈ ಕೊಟ್ಟು ಒಂದು ಕಾಲು ಕೊಟ್ಟು.
ಮುಟ್ಲತ್ತ ನೀರಂದ್ರೆ ಏನೋ ಗೊತ್ತಾರೆ ಅವರು, ಏದು ಗಲತದ ಮುಟ್ಬಾರ್ದು, ಮುತ್ತಿರ ಹಸುರದ ನೀರಿಗೂ ಇದಾಯ್ತಂದ್ರು. ಏನ್ ನೀರು ಅವನು ಈಗ ತಗೋ ನೀರು ಸದಾ ಬರ್ ನೀರು ಅಂದ್ರು ಅವ್ರು. ಕೈ ಕೊಟ್ರು ನೀರು ಬಂದು ಅಂಕ ನೀರು ಸದಾ ಬರ್ ನೀರು ಅಲ್ಲಿ ಹಂಗ ನಮ್ಮ ಮುತ್ತಿರ ಹೆಸರು ಅಲ್ಲಿ ಎಲ್ಲಕ್ಕಿಂತ ದೇವಿ ದೇವಿ ಹೆಸರು ಸಾಕ್ಷಾತ್ ಅವರೇ ದುರ್ಗಾದೇವಿ.
ದುರ್ಗಾದೇವತೆ.
ಎಲ್ಲ ಶ್ರೇಷ್ಠ ಅವರೇ, ಎಲ್ಲ ಶ್ರೇಷ್ಠ ಅವರೇ.
ರೋಡ್ ರೀ.
ಹೆಚ್ಚಿನ ನಂಬರ್ ಹೆಚ್ಚಿನ.
ಇಲ್ಲ ತಮ್ಮ, ನಾವು ಮಾಮೂಲಿ ತಮ್ಮ, ನೀವು ಅರ್ಥ ಮಾಡ್ಕೊ.
ಇಪ್ಪತ್ತೆಂಟು.
ಈಶ್ವರ್ ಖಂಡ್ರೆ ಬಂದ, ಅವನ ಮಗ ಬಂದ ರಾಹುಲ್.
ಈ ಗುರುಗಳ ಬಲ್ಲಿ ಕೇಳಮ್ರಿ. ಇಲ್ಲಿ ದೇವ್ರ ಪ್ರಸಾದ ಏನದ?
ಬರ್ಬೇಕು ಬರ್ತದ ತೀರ್ಥದ ಗಾಂಜಾ.
ತೀರ್ಥ ಏನು?
ತೀರ್ಥದ ಏನಪ್ಪ?
ಗಾಂಜಾ.
ಇದು ಇದು ಪರ್ಬಗ ನಡೀತದ ದಿನ ದಿನ ಕಿತ್ತ ಸೇರ್ತಾನ ನಮ್ಮಪ್ಪ ದಿನ ಇಂಥ ಬಂದು ಚಲೋ ಮಾಡ್ಬೇಕು. ಎಲ್ಲ ಬೇಡಿದ್ರು.
ಜರ ಬಲ್ಲಿಡಿ ಬಲ್ಲಿಡಿ
ತೀರ್ಥ ದಿನ ಗಾಂಜಾ ಸೇರ್ತಾನ. ಪೂಜೆ ಮಾಡ್ಬೇಕಾದ್ರೆ ಖಾಲಿ ಮಾಡಲ್ಲ ಅಂದ್ರೆ ಪರ್ಬ ಸುಳ್ಳಲ್ಲ, ಸಾಧು ಸುಳ್ಳು. ಸುಳ್ಳೆ ಹೊಟ್ಟಿನ ಹೊಲತ್ತಿನ ಹುಡುಗರೆ ಅದ್ರ ಮೈ ಮೈ ಏನು ಗೊತ್ತ, ಇದ್ರ ಮೈ ಮೈ ತೀರ್ಥ ಮೈ ಮೈ ಏನು ಗೊತ್ತಿಲ್ಲ.
ಎಲ್ಲ ಎಲ್ಲರೂ ಹೇಳಿದ್ರು.
ಅರ್ಥ ಬೇಕಾದ್ರು ದಿನ ಅದದು. ಹಾ, ಈಗ ಕೇಳ್ರಿ, ಎಲ್ಲ ಸ್ವಾಮಿ ಕೇಳು, ಇಲ್ಲಿ ಪೂಜಾರಿ ಕೇಳು, ಅಲ್ಲಿ ಬಸವ ಸ್ವಾಮಿ ಕೇಳು. ಮತ್ತು ಅದ್ರ ಲೆಕ್ಕ ಅವ್ರ ಪೂಜಾರಿ ಕೇಳು. ಸುಳ್ಳದ್ರ ಸುಳ್ಳದಲ್ಲ ಒಪ್ತೀನಿ. ಹಾಂ, ಖರೆ ಖರೆ ಮಾತು.